ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ ಪಂಚಹರಿಮೂರ್ತಿಗಳ ಸಾಕ್ಷಾತ್ಕಾರ. ಶ್ರೀ ರಾಘವೇಂದ್ರ ಸ್ವಾಮಿಗಳು ವೇದಾಂತ ಸಾಮ್ರಾಜ್ಯದಲ್ಲಿ ಅಭಿಷಿಕ್ತರಾದ ದಿವಸ ಬ್ರಾಹ್ಮೀ ಮುಹೂರ್ತದಲ್ಲಿ ಅದ್ಭುತವಾದ ಸ್ವಪ್ನವನ್ನು ಕಂಡರು. ಅನಂತ ತೇಜ ತೇಜಪುಂಜ ಸಮೂಹದಿಂದ ಐದು ಶ್ರೀಹರಿಯ ರೂಪಗಳು ಹೊರಬಂದಂತೆ ಭಾಸವಾಯಿತು. ತದೇಕಚಿತ್ತರಾಗಿ ಆ ರೂಪಗಳನ್ನು ದೃಷ್ಟಿಸಿ ಒಳಗಣ್ಣಿನಿಂದ ಪರಕಿಸುತ್ತಿದ್ದಾರೆ. ಕೈಯಲ್ಲಿ ಚಕ್ರ, ಶಂಖ, ಅಭಯ, ಶರಣಾಗತರ ಶರಣಾಗತರನ್ನು ಪೊರೆವೆನೆಂದು ತೋರುತ್ತಿರುವರು ತೋರುತ್ತಿರುವ ಅನಂತ ತೇಜಸ್ಸುಳ್ಳ ನರಸಿಂಹರೂಪದ ಮುಗುಳ್ನಗೆ ಸೋಸುತ್ತಿರುವುದು ಮೊದಲನೆಯದು. ಒಂದು ಕೈಯಲ್ಲಿ ಧನಸ್ಸು, ಮತ್ತೊಂದು ಕೈಯಲ್ಲಿ ಅಭಯವನ್ನು ನೀಡುತ್ತಿರುವ ಅತಿ ಸೌಮ್ಯವಾದ ಶ್ಯಾಮಲ ಕಾಂತಿಯಿಂದ ಕೂಡಿದ ಕೋಟಿ ಸೂರ್ಯ ಪ್ರಭೆಯನ್ನು ಮೀರಿಸುವ ಪ್ರಕಾಶವುಳ್ಳ ಮುಗುಳ್ನಗೆಯ ಶ್ರೀರಾಮಚಂದ್ರ ರೂಪ ಎರಡನೆಯದು. ಕೈಯಲ್ಲಿ ಕೊಳಲನ್ನು ತುಟಿಗೆ ಹಚ್ಚಿ ನುಡಿಸುವ ಭಂಗಿಯುಳ್ಳ ಶಂಖಿಪಿಂಚದಿಂದ ಅಲಂಕೃತ ಕಿರೀಟವನ್ನು ಧರಿಸಿದ ನೀಲಮೇಘ ಶ್ಯಾಮನಾದ, ಕೊರಳಲ್ಲಿ ವನಮಾಲೆಯನ್ನು ಧರಿಸಿದ, ಬೇಡದ ಭಕ್ತರಿಗೆ ಸಮಸ್ತ ಇಚ್ಛಾರ್ಥಗಳನ್ನು ಇಚ್ಛೆ ಯಥೇಚ್ಛವಾಗಿ ಯಥೇಚ್ಛವಾಗಿ ಕೊಡುವ ಅನಂತ ಸೂರ್ಯ ಪ್ರಭೆಯನ್ನು ಹೊರಸೂಸುವ ಶ್ರೀಕೃಷ್ಣರೂಪ ಮೂರನೆಯದು. ಒಂದು ಕೈಯಲ್ಲಿ ತಾಳವಾಲಿ ಗ್ರಂಥವನ್ನು ಧರಿಸಿ ಗೌತಮ ಋಷಿಗಳ ಶಾಪದಿಂದ ಜ್ಞಾನ ಶೂನ್ಯರಾದ ಸಜ್ಜನರನ್ನು ಉದ್ಧಾರ ಮಾಡುವೆನೆಂದು ಅಭಯವನ್ನು ತೋರುತ್ತಿರುವ ಸಮಸ್ತ ದೇವತೆಗಳಿಂದ ಸದಾ ಸ್ತುತ್ಯರಾದ ವಿಚಿತ್ರವಾದ ಕಾಂತಿಯನ್ನು ಸುತ್ತಲೂ ಹೊರಸೂಸುತ್ತಿರುವ ಮುಗುಳ್ನಗೆಯ ಶ್ರೀ ವೇದ ವ್ಯಾಸರೂಪ ನಾಲ್ಕನೆಯದು. ಕೈಗಳಲ್ಲಿ ಚಕ್ರ, ಶಂಖ, ಗದೆಯನ್ನು ಧರಿಸಿದ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳೆಂಬ ಸರ್ವ ಕಾರ್ಯಗಳನ್ನು ಸಮಸ್ತ ಸುಚೇತನರ ಉದ್ಧಾರಕ್ಕಾಗಿ ಲೀಲೆಯಿಂದ ಮಾಡುವ ಶರಣು ಬಂದ ಭಕ್ತರಿಗೆ ಸ್ವಸ್ವರೂಪಾನಂದ ರೂಪನಾದ ಮುಕ್ತಿಯನ್ನು ಕೊಡುವೆನೆಂದು ಅಭಯವನ್ನು ಸೂಸುವ ಬಂಗಾರದ ಕಾಂತಿಯ ಅನಂತ ಸೂರ್ಯರಂತೆ ಪ್ರಕಾಶಮಾನವಾದ ನಾರಾಯಣ ರೂಪ ಐದನೆಯದು. ಹೀಗೆ ಆನಂದಾದಿ ಸದ್ಗುಣೈಕವಾದ ಅಗಮ್ಯವಾದ ಐದು ರೂಪಗಳಿಂದ ಪ್ರತ್ಯಕ್ಷನಾದ ಶ್ರೀಹರಿಯ ಅನಂತ ಪ್ರಕಾಶವನ್ನು ಎವೆಯಿಕ್ಕದೆ ನೋಡುತ್ತಿರಲು ನಮ್ಮ ವಿಶೇಷ ಸನ್ನಿಧಾನಪಾತ್ರನು ನೀನು, ನಾವು ನಿನ್ನಲ್ಲಿದ್ದು ಜಗತ್ತಿಗೆ ಕಲ್ಯಾಣವನ್ನುಂಟು ಮಾಡುತ್ತೇವೆ ಎಂದು ಹೇಳಿ ಆ ರೂಪಗಳು ಕಣ್ಮರೆಯಾದವು. ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು, ಶ್ರೀಹರೇ, ನಾನು ನಿನ್ನ ಸಂಕಲ್ಪಾನುಸಾರ ಸೇವೆಯನ್ನು ಮಾಡುವೆನು. ಅಲ್ಲದೆ ನೀನೇ ಅಂತರ್ಯಾಮಿಯಾಗಿ ನಿಂತು ಮಾಡಿಸುವ ಮಾಡಿಸುವವನು ಎಂಬ ಅನುಸಂಧಾನ ಬರುವಂತೆ ನಿನ್ನ ಭಕ್ತರಿಂದಲೂ ಸಮಸ್ತ ಕರ್ಮಗಳನ್ನು ಮಾಡಿಸುತ್ತೇನೆ ಎಂದು ಸಂಕಲ್ಪ ಮಾಡಿದರು.